ಯತಿ, ಅವು ನಮ್ಮ ಮನೆಗೆ ಕರ್ಕೊಂಬರೋನು. ಅಲ್ಲ, ಇನ್ನೊಬ್ರ ಮನೆಗೆ ಯಾಕೆ ಇಡ್ಬೇಕಂತ? ಪಾಪ ಅವ್ರ ಕಷ್ಟನ ಅವರಿಗೆ, ನಾವ್ ಯಾಕೆ ನಮ್ಮ ಕಷ್ಟನ ಅವ್ರಿಗೆ ಹೋಗಿ ವರ್ಸೋನು? ಅದು ಏನಾರ ಯಾಕಾಗೋಲ್ದಕ್ಕ, ಅಣ್ಣ ಬೇಕಾದ್ ಮಾತಾಡವಲ್ನಾಕ, ಅವನ್ ಕರ್ಕೊಂಬರೋನು ನಮ್ಮ ಮನೆಗೆ.
ಅಷ್ಟು ಸುಲಭದ ಮಾತಲ್ಲ ತಮ್ಮ, ಅದೆಲ್ಲ ನಡಿಲಾರ್ದ ಮಾತು. ಈಗೇನು ಪಾರವ ಹೇಳಲ್ಲ, ಅದ ಬರೋಬ್ಬರಿ. ಅದಕ್ಕೊಂದು ಟೈಮ್ ಬರ್ತೈತಿ ಕರ್ಕೊಂಬರೋಣಂತ.
ಪಾಪ ಅವ್ರಿಗೆ ಕಷ್ಟನ ಅಲ್ಲನ, ನಮ್ಗೆ ಹೊರೆ ಹೋಗಿ ಅವ್ರ ಮೇಲೆ ಹಾಕೋದು ಎಷ್ಟು ಮಟ್ಟಿಗೆ ಸರಿ ಹೇಳು? ಅಣ್ಣ ಇಲ್ಲಿ ಇಟ್ಕೊಲಿಕ್ಕಂದ್ರೆ ಏನಾತ, ನಾನು ಅವನ್ ಕರ್ಕೊಂಡು ಅಲ್ಲಿ ಸಿಟಿಯಾಗ ಇರ್ತೀನಿ. ಒಂದು ಈಗ ಹೆಂಗಾದ್ರೂ ಒಂದು ಜಾಬಿಗೆ ಅಪ್ಲೈ ಮಾಡೀನಿ, ಅದೆಲ್ಲ ಸ್ಯಾಲ್ರಿ ಎಲ್ಲ ಚಲೋ ಐತಿ, ಕನ್ಫರ್ಮ್ ಆಗೋದು ಒಂದು ಬೇಕಾಗೈತಿ. ಅದು ಏನಾರ ಆತಂದ್ರೆ ಮುಗಿದು ಹೋತು. ಯಾಕೆ ತಲೆ ಕೆಡಿಸ್ಕೋಬೇಕು? ನಾನು ಅವನ್ನ ದೊಡ್ಡ ಹಾಸ್ಪಿಟ್ಲಿಗೆ ಸೇರಿಸಿ ಆಕಿನ ಆರಾಮ್ ಮಾಡ್ತೀನಿ.
ನೋಡು, ವೈನಿದು ಕಾಯಿಲೆ ಅದು ಮಾನಸಿಕ ಕಾಯಿಲೆಯಪ್ಪ, ರೊಕ್ಕ ಕೊಟ್ಟು ವಾಸಿ ಮಾಡೋದು ಅಲ್ಲದು. ಹಂಗತಿ ಆದ್ರ ಅವ್ರ ಅಣ್ಣ ಇಟ್ಟೊತ್ತಿಗೆಲ್ಲ ಆರಾಮ್ ಮಾಡ್ತಿದ್ದ. ಹಾ, ನಿಮ್ಮ ಮಾವ ಏನ್ ತೋರ್ಸ ತೋರ್ಸ್ಯಾನ ತಂಗಿನ. ಈಗಿನ ಕಾಲದಾಗ ಯಾರು ನೋಡ್ಕೊಂತಾರೆಯಪ್ಪ? 1 ಎಕರೆ ಹೊಲ ಆಳದ ನಿಮ್ಮ ಮಾವ ತಂಗಿಗೋಸ್ಕರ ಎಲ್ಲ ದಿಕ್ಕ ದೇಶ ತೋರ್ಸ್ಕೊಂಬಂದ ಹೋಗಿ. ಆದ್ರೂ ನಿಮ್ಮವ್ವ ಆರಾಮಾಗಿಲ್ಲ. ವೈನಿಗೆ ನಮ್ಮೆಲ್ಲರ ಪ್ರೀತಿ ಸಿಕ್ತಂದ್ರ ಆಕಿ ಮೊದ್ಲಂಗ ಅಕ್ಕ. ನಿಮ್ಮ ಅವನ್ನ ಕರ್ಕೊಂಬರ್ಬೇಕಾದ್ರ ಪಾರವ್ವ ಹರಸಾಹಸ ಮಾಡಿದ್ಲು ಗೊತ್ತ ನಿನಗ? ನಿಮ್ಮ ಮಾವ ಕಳ್ಸಾಕ ನಾ ಯಾಕಂದ, ಆದ್ರೂ ಕೇಳಲಿಲ್ಲ ಆಕಿ. ತನ್ನ ಹಠ ಬಿಡ್ಲಿಲ್ಲ, ಕರ್ಕೊಂಬಂದ್ಲು. ಏನ ಇದೊಂದು ಪ್ರಯತ್ನ ಇರ್ಲಿ ಅಂತೇಳಿ ಕಳಿಸ್ಕೊಟ್ಟಾನ ನಿಮ್ಮ ಮಾವ. ನೋಡುನು ಆಗ ಭಗವಂತ ಎಲ್ಲೆಲ್ಲಿ ತಂದು ಹಚ್ತಾನ ಏನು. ಪಾಪ ಅಂತ ಪರಿಸ್ಥಿತಿ ಯಾರಿಗೆ ಬರೋದು ಬೇಡ. ನನ್ನಂತಕಿನ್ ತಂದು ಮನ್ಯಾಗ ಮಗಳ ಥರ ನೋಡ್ಕೊಳಕತ್ತೀರಿ. ಈ ಮನಿ ವಾರಸ್ದಾಳ ಹೋಗಿ ಇನ್ನೊಬ್ರ ಮನ್ಯಾಗ ಇರೋದಂದ್ರ ಮತ್ತು ಅದು ಸಂಕಟನ ಅಲ್ರಿ. ಯಾರಿಗೆ ಇಂಥ ನೋವು ಬರೋದು ಬೇಡ. ನಮ್ಮಂತವಕ್ಕ ತಂದೆ ತಾಯಿ ಇಲ್ಲ. ನಿಮ್ಮಂತರ ನಮಗ ತಾಯಿ ಪ್ರೀತಿ ಕೊಟ್ಟಿರಿ. ಇವ್ರಿಗೆ ತಾಯಿ ಅದಾಳ, ಆದ್ರ ಆ ತಾಯಿ ಪ್ರೀತಿಯಿಂದ ವಂಚಿತರಾಗ್ಯಾರ. ನೋಡ್ ನೀಲಕ್ಕ, ವಿಧಿ ಮುಂದೆ ನಾವು ಓಡಕ್ಕಾಗಂಗಿಲ್ಲವ. ಸರ್, ನಾನು ತಿಳುವಳಿಕಿದ್ದಾರನ್ನ ಮಾಡಿದ್ನಿ ಅಮ್ಮ ನಾನು. ಅಲ್ಲ, ತಮ್ಮ ತಾಯಿ ಹೆಂಗದಾರ ಅನ್ನೋದು ಇವ್ರಿಗೆ ಗೊತ್ತಿಲ್ಲ. ಸಣ್ಣ ವಯಸ್ಸಿನಾಗಿದ್ದಾಗ ಹಂಗತಿ ಆತ್ ಬಿಡು. ಈಗರ ತಮ್ಮ ತಾಯಿ ಅನ್ನೋದು ಇಟ್ಕೋಬಾರ್ದನ ಇವ್ರು. ನಮ್ಮ ರಾಚಿ ನಮ್ಮ ಮಲ್ಲಪ್ಪನ ತಲೆ ಎಷ್ಟು ತಿರುಗಿಬಿಟ್ಟಿದ್ಲು. ಇವತ್ತಿನ ದಿನ ಅವ್ರ ಏನ್ ಚಂದ ಅದಾರ ಯವ್ವ, ಅವ್ರ ಪರಿಸ್ಥಿತಿ ಅಂಕರು ಹೇಳ್ತಿರದ್ದು ನೋಡಿಲ್ಲ. ನಮ್ಮ ಅಣ್ಣನ ಬಾಳೆ ಇಬ್ರು ಗಂಡ ಹೆಂಡತಿ ಮುಂದೆ ನಿಂತ್ಕೊಂಡು ಹಾಳು ಮಾಡಿದ್ರ, ಅವ್ರ ಬಾಳೆ ಆ ಭಗವಂತ ಹಾಳು ಮಾಡಿದ.
ಯತಿ, ಅವ್ರು ಎಲ್ಲಿ ಅದಾರ ನಾನು ತೋರ್ಸು, ಅವ್ರನ್ನ ಹೋಗಿ ಬೇಷಕ ಮಾಡಿ ಬರ್ತೀನಿ. ಅವ್ರಿಗೆ ಸರಿಯಾದ ಶಿಕ್ಷೆ ಕೊಟ್ಟು ಬರ್ತೀನಿ ನಾನು.
ನೀ ಯಾಕೆ ಶಿಕ್ಷೆ ಕೊಡೋದ್ಬೇಕು? ಆ ಭಗವಂತ ತಕಡಿ ಹಿಡ್ಕೊಂಡ್ ಕುಂತಾನ, ಭಗವಂತನ ಶಿಕ್ಷೆ ಕೊಟ್ಟಾನ ಆಕಿಗೆ. ಆಕಿಗೆ ಕೈಕಾಲು ಬಿದ್ದು ಹೋಗೈತಿ, ತಿನ್ನಕ ಬಾಯಿ ಇಲ್ಲ, ಹಂಗತಿ ಆಗೈತಿ. ಮಕ್ಕಳ ಆಗ್ಲಿಲ್ಲ ಆಕಿಗೆ. ಆಕಿ ಗಂಡ ಇನ್ನೊಂದ್ ಲಗ್ನ ಮಾಡ್ಕೊಂಡ. ಕೂಳ್ ಕೂಳ್ ನೀರ್ ನೀರ್ ಅಂತೇಳಿ ಬದುಕಕತ್ತಾಳ ನೋಡಿ ಇವತ್ತಿನ ದಿನ. ಬರೋಬ್ಬರಿ ಆಗೈತಿ ನೋಡ್ರಿ. ಅಂತವ್ರಿಗೆ ಹಂಗ ಆಗ್ಬೇಕು. ಮನುಷ್ಯ ಶಿಕ್ಷೆಯಿಂದ ತಪ್ಪಿಸ್ಬೋದು, ಆದ್ರ ಭಗವಂತ ಕೊಡೋ ಶಿಕ್ಷೆಯಿಂದ ಯಾರು ತಪ್ಪಿಸ್ಕೊಳಕ್ ಸಾಧ್ಯ ಇಲ್ಲ ನೋಡ್ರಿ ಅಮ್ಮ. ನೀ ಅಂದ ಮಾತು 100ಕ್ಕೆ 100 ಸತ್ಯ ನೋಡ ನನ್ನ ಮಗಳ.
ಏನು ಯಾರ ಶಿಕ್ಷೆ, ಏನು ಶಿಕ್ಷೆ, ಯಾರ್ಯಾರಿಗೆ ಶಿಕ್ಷೆ ಕೊಟ್ರು, ಏನ ಶಿಕ್ಷೆ ಅಂತ ಮಾತಾಡಕತ್ತಿದ್ರಿ?
ಏ ಹಂಗ ಬಿಡಯಪ್ಪ. ಅಲ್ಲಿ ಒಬ್ರು ಸುದ್ದಿ ಮಾತಾಡಕತ್ತಿದ್ದೀವಿ ಬಾ.
ಲಕ್ಷ್ಮಣ, ಏನು ಸುದ್ದಿ ಸುಖಾಲಿಲ್ಲಾರ್ದ ಬಂದಿ ಎಲ್ಲಲ್ಲಿ? ಒಂದು ಮಾತು ನಾನು ಫೋನ್ ಹಚ್ಚಿ ಬರಾಕತ್ತೀನಿ ಅನ್ನ ಅಂತ ಹೇಳಿಲ್ಲ. ಯಾಕೆ, ಏನಾರ ಕೆಲಸ ಇತ್ತನ?
ಆತಿನ ನೋಡ್ಬೇಕನ್ನಿಸ್ತು, ನೀನು ನೋಡ್ಬೇಕನ್ನಿಸ್ತು, ಅದಕ್ಕೆ ಬಂದೆ. ಯಾಕೆ ಬರಬಾರ್ದಿತ್ತ ನಾನು? ಹಾಗೇನಿಲ್ಲ, ಆದ್ರೆ ಈ ಮನ್ಯಾಗೇನೋ ನನಗೆ ಗೊತ್ತಿಲ್ಲ ರೀ, ಏನೋ ಮುಚ್ಚು ಮರಿ ಮಾಡಾಕತ್ತೀರಿ ಅಂತ ಅನ್ನಿಸ್ತು ನನಗೆ. ಏನು ಮುಚ್ಚು ಮರಿ ನೋ ಮಾರಾಯ, ಈಗ ಹೇಳಾರ್ದ ಬಂದೇನಲ್ಲ, ಅದು ತಪ್ಪಾತನ? ಏನ ಅವನ ಫೋಟೋ ಅಪ್ಪನ ಫೋಟೋ ಇದ್ರೆ ಕೊಡ್ತೀನ? ಅದೇದಕ್ಲೇ ನಿನಗೆ? ಅಪ್ಪನ ಫೋಟೋ ಕೊಡ್ತೀನಿ, ಅವ್ರ ಫೋಟೋ ನಿನಗೆ ಎದಕ್ಕೆ ಬೇಕು? ಓಯ್ಯೋ ಮಾರಾಯ, ನಾನು ಅದನ್ನ ಅಂದೆ. ಅದು ಈಗ ನೋಡು, ನಮ್ಮ ಈ ಒಂದು ಕಂಪ್ನಿಗೆ ಜಾಯ್ನ್ ಆಗತ್ತೀನಿ, ಅವ್ರು ಏನಂತಾರ, ತಂದೆ ತಾಯಿ ಫೋಟೋ ಬೇಕು ಅಂತ ಹೇಳಂದ್ರು. ಅದಕ್ಕೆ ಕೇಳಿದ್ನಪ್ಪ, ಅವನ ಫೋಟೋ ಇದ್ರೆ ಕೊಡು. ನೀ ಹೇಳು ನಮ್ಮವ್ ಇಲ್ಲ ಅಂತೇಳಿ, ಫೋಟೋ ಗೀಟೋ ಇಲ್ಲ ನಮ್ಮ ಮನ್ಯಾಗ. ಆ ಫೋಟೋ ಬೇಕಂದ್ರಂದ್ರೆ ಆ ಕಂಪ್ನಿ ಬಿಡು, ಬೇರೆ ಕಂಪ್ನಿಗೆ ಹೋಗು. ಏನು ನೌಕರಿಗೇನು ಬರಾನ, ಜಗ್ ನೌಕರಿ ಸಿಗ್ತಾವ ಹೋಗು.
ಓಲಯ್ಯಪ್ಪ, ಈಗಿನ ಕಾಲದಾಗ ಡಾಕ್ಯುಮೆಂಟ್ ಹಿಡ್ಕೊಂಡು ತಿರುಗೇ ತಿರುಗ್ತಾವ, ನೌಕರಿ ಸಿಗವಲ್ದು. ಅಂತದ್ರಾಗ ಇವಂಗ ದೊಡ್ಡ ಪಗಾರದ ನೌಕರಿ ಸಿಕ್ಕೈತಿ. ಏನಾಗತ್ತ, ಒಂದು ಫೋಟೋ ಕೊಡು ನಿಮ್ಮ ಒಂದು.
ನನ್ನ ಹತ್ರ ಫೋಟೋ ಇಲ್ಲ ನೋಡು. ಆ ಸುದ್ದಿ ತೆಗೆದ್ರಿ ಅಂದ್ರೆ ನನಗೆ ಮೈಯೆಲ್ಲ ಉರಿತೈತಿ. ದಯವಿಟ್ಟು ಆ ವಿಚಾರ ಒಂದು ಬಿಟ್ಟು ಮನ್ಯಾಗ ಬೇರೆ ಏನಾರು ಇತ್ತಂದ್ರೆ ಮಾತಾಡ್ರಿ.
ಅಯ್ಯಯ್ಯ ಸರಿ, ನೀವು ಹಿಂಗತಿ ಅಂದ ಗಸಗ್ಗನ ಹೋಗೇ ಬಿಟ್ರು. ನೋಡಪ್ಪ, ಬರೀ ಒಂದು ಫೋಟೋ ಕೇಳಿದ್ದಕ್ಕನ ಮಕ ತಿರ್ಸ್ಕೊಂಡ್ ಹೋದ ನಿಮ್ಮ ಅಣ್ಣ. ಇನ್ನು ಮನಿಗ್ ಕರ್ಕೊಂಬಂದ್ರ ಸುಮ್ಮಿರ್ತಾನ? ಅಮ್ಮರ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ, ನಮ್ಮ ಪಾರಿ ರಿಂಗ್ ಮಾಸ್ಟರ್ ಇದ್ದಂಗ ಅದಾಳ ನೋಡಕಂತೆ. ಸರ್ನ ಹೆಂಗ ದಾರಿ ತತ್ತ ನೋಡ್ರಿ ಈಕಿ. ಆಕಿಗೆ 7 ಕೋಟಿ ಪುಣ್ಯ ಬರ್ಲಿವ ಯವ್ವ ಪಾರವಾಗ ಹಂಗತಿ ಮಾಡಿದ್ಲ ಅಂದ್ರ. ದೇವರಲ್ಲೇ ನಾನು ಅದನ್ನ ಕೇಳ್ಕೊಂತೀನಿ, ತಾಯಿ ಮಕ್ಕಳು ಒಂದಾದ್ರ ಸಾಕು, ನಮ್ಮ ಮೊಯ್ನಿ ಮೊದ್ಲೇಕಿನ ಗತಿ ಆದ್ರ ಸಾಕಂತೀನಿ.
ನೋಡಕಂತಿ ನಮ್ಮವ್ವ ಮೊದ್ಲೇಕಿನ ಗತಿ ಹಾಕಳ. ಇವ ಅಣ್ಣನೂ ಅವ್ವ ಅಂತ ಒಪ್ಕೋಬೇಕು, ಹಂಗತಿ ವೈನಿ ಮಾಡೇ ಮಾಡ್ತಾರ. ನೀಲಕ್ಕ ಹೇಳ್ದಂಗೆ ಆ ಶಕ್ತಿ ವೈನಿ ಹತ್ರ ಐತಿ.
ನಡಿ ಬಡ ಬಡ ಕಾಲ್ ಕೇಳು. ಮತ್ತೆ ಈ ಸೌತಿಕಾಯಿ ಮಾರೋದು ಯಾವಾಗ? ನೋಡಿ ಇಲ್ಲಿ ಬಿಸಿಲು ನೆತ್ತಿ ಮೇಲೆ ಬಂತು. 800 ಹೋಗಿ ಇಬ್ರು ಕೂಡಿ ಮಾಡ್ಕೊಂಡ್ ಬರ್ಬೇಕು, ಇಲ್ಲ ಅಂದ್ರನ ಇವು ಮಾರಂಗಿನ ಇಲ್ಲಿ ನೋಡು, ಖರ್ಚಾಗಂಗಿಲ್ಲ. ಮಾರ್ತೀನಂತ. ಅಯ್ಯೋ ಶಿವನ, ಏನ್ ಮಾಡ್ಲಿ ಇವ, ಕಾಲ್ ಕಿತ್ತಿಡ್ಬೇಕಂದ್ರ ಆಗನ ಹೊಲ್ದಲ್ಲ ಇವ. ಈ ಮಾವಿನಕಾಯಿ ನೋಡೋಣ ತಿನ್ಬೇಕನ್ಸಕತ್ ಬಿಟ್ಟತಿ. ಹೊಲಸು ಬಾಯ್ಕಿ ಎಂತ ಇವು ಇವು. ನಮ್ಮವ್ವ ಅಂದಿದ್ ಕರೆ ಐತ್ ನೋಡು. ಈ ಬಸ್ರಿ ಬಾಯ್ಕಿ ಒಳಗ ತಿನ್ಬೇಕು ಅನ್ಸಿದ್ದು ತಿನ್ನಬೇಕು, ಇಲ್ಲ ಅಂದ್ರೆ ಸಮಾಧಾನ ಆಗಂಗಿಲ್ಲ. ಯವ್ವ ಏನ್ ಮಾಡ್ಲಿ, ಕಣ್ಣಂಕ್ರು ಅತ್ತ ಮಾವಿನಕಾಯಿ ಮ್ಯಾಗ ಹೊಂಟಾವು, ಹೊರ್ಕೊನ್ಯಾ ನಾನು ಬಿಡಂಗಿಲ್ಲ ಇವ ಭೀಮಪ್ಪಜ್ಜ. ಯವ್ವ ಏನ್ ಮಾಡ್ಲಿ ಯವ್ವ, ನಾನು ಬಾಯಾಗ ಜುಳು ಜುಳು ನೀರು ಬರಾಕತ್ತಾವ. ಮಾವಿನಕಾಯಿ ಅದನ್ನ ಕತ್ತರಿಸಿ ಅದಕ್ಕೆ ಉಪ್ಪು ಹಾಕಿ ಒಂದಿಟ್ಟು ಖಾರ ಹಾಕಿ ತಿಂತಿದ್ರ ಅದ್ರ ರುಚಿನ ಯವ್ವ, ಯಾರಿಗೆ ಹೇಳಯ್ಯವ್ವ, ತಿನ್ಬೇಕನ್ಸಕತ್ತೈತಿ. ಅಯ್ಯಯ್ಯೋ, ನಿನಗೇನಾತಲೇ? ಕಾಲ ಕೇಳವಲ್ವಲ್ಲ ನಿನ್ನ ಮುಂದಕ್ಕ ಏನಾತು? ಯತ್ತಿ, ನನಗ ಆ ಮಾವಿನಕಾಯಿ ನೋಡೋಣ ತಿನ್ಬೇಕನ್ಸಕತ್ತೈತಿ ಯತ್ತಿ, ನನ್ನ ಕಾಲ್ ಮುಂದಕ್ಕ ಕೇಳವಲ್ವ. ಬೈಕೆ ಎತ್ತವಲ್ಲ, ಅದಕ್ಕೆ ಹಂಗತಿ ಆಗತ್ತ. ಅದಕ್ಕ ನಾ ಬಡ್ಕೊಂಡೆ, ಇಟ್ ಲಗು ಮಕ್ಳು ಬ್ಯಾಡಲೇ ಅಂತೇಳಿ ಹಿಂಗತಿ ಆಗತ್ ನೋಡು. ಆಗ ನಿನ್ನ ಇದ್ಯಾವಿದು ಮುದೋಡಿ ಬರೀ ರೊಕ್ಕ ರೊಕ್ಕ ಅಂತ ಬಡ್ಕೊಂತತಿ. ಅದಕ್ಕ ಬಡ್ಕೊಂಡೆ. ಇಂಥವೆಲ್ಲ ತಿನ್ಬೇಕು ಅನಿಸ್ತತಿ, ತಿನ್ಬೇಕು ಅನಿಸ್ತಂದ್ರೆ ರೊಕ್ಕ ಬೇಕು. ರೊಕ್ಕ ಇಲ್ಲಾರ್ದ ಏನೂ ಆಗಂಗಿಲ್ಲ. ಇನ್ನೂ ನೋಡಿಲ್ಲ, ಕಾಲ ಮಿಂಚಿಲ್ಲ ಹನಿಮಿ. ಒಂದೆರಡು ವರ್ಷ ನೀವು ಕಾಲ ಮ್ಯಾಗ ನೀವು ನಿಂದ್ರಿ, ರೊಕ್ಕ ಮಾಡ್ಕೋರಿ. ಇನ್ನೊಂದಿಟ್ಟು ಅದು ಮುಂದೆ ಮನಿ ಐತ್ಲ, ಅದನ್ನ ಹಾಕಿಸ್ಕೋರಿ. ಹಾಕಿಸೋನ್ ಮ್ಯಾಗ ಮಕ್ಕಳನ್ನ ಮಾಡ್ಕೋರಿ. ಇನ್ನು ಕಾಲು ಮಿಂಚಿಲ್ಲ. ಹೋಗಿ ಅದೇನ ಆಪರೇಷನ್ ಅದೇನ ಅಂತಾರಲ್ಲೇ, ಅದನ್ನ ಮಾಡಿಸ್ಕೊಂಡ್ ಬಾ. ಅಯ್ಯೋ, ನಿನ್ನ ಬಾಯಿ ಮಣ್ಣು ಹಾಕ. ಎಂತ ಹೇಳ್ತೀಯ? ಎಟ್ಟ ಮಂದಿಗೆ ಮಕ್ಕಳು ಇಲ್ಲಾರ್ದ ಒದ್ದಾಡಕತ್ತಾರ. ಅಂತದ್ರಾಗ ದೇವ್ರು ಕರುಣಿಸಿ ನನಗೊಂದು ನನ್ನ ಹೊಟ್ಯಾಗ ಒಂದು ಕೂಸ್ ಕೊಟ್ಟನ, ಆಪರೇಷನ್ ಮಾಡಿಸ್ಕೊಂಡ್ ಬಾ ಅಂತೀಯಲ್ಲ ಮುದುಕಿ. ಇದ ನಾನು ಇನ್ನೊಮ್ಮೆ ಅಂದೆ ನೋಡ್ ಮತ್ ನೀನು. ನಾ ಹೇಳೋದು ನಿನಗೆ ಗೊತ್ತಾಗಂಗಿಲ್ಲ ತಗೋ, ಮುಂದೊಂದ್ ದಿನ ಗೊತ್ತಾಗತ್ತ. ನಿಮ್ಮವನು ನೀನು ಹೊಟ್ಟೆಗಿದ್ದಾಗ ಅದೇನೋ ಆಪರೇಷನ್ ಅಂದಲ್ಲ, ಹಂಗ ಚೂಟ್ ಹೋದಿದ್ಲ ಅಂದ್ರೆ ಹೆಂಗಿರ್ತಿತ್ತು? ಈ ಭೂಮಿ ತರ್ಲಿಕ್ಕಂದ್ರ ಹೆಂಗಿರ್ತೈತಿ ಹೇಳು? ಇನ್ನು ಕಣ್ಣು ಬಿಡ್ಲಾರ್ದ ಖುಷಿಗೆ ಆ ತೆಗಿಸಿ ಬಿಡು ಅಂತ ಹೇಳ್ತಿ. ನಿನ್ನ ಬಾಯಿಗಟ್ಟ ಮಣ್ಣು ಹಾಕ.
ಯಾರದು ನಮ್ಮ ಮಾವಿನ ತೋಟದಾಗ ಬಂದಿದ್ದ? ಏನ್ ನಿಮಗಂತ ಮಾವಿನಕಾಯಿ ಗಿಡ ಹಾಕಿನ ನಾನ? ಏನು ಅಲ್ಲ, ನಾ ಇಟ್ಟು ಕಷ್ಟಪಟ್ಟು ಬೆಳೆಸೀನಿ, ಮಾವಿನಕಾಯಿ ಹರಿಯಕ್ ಬಂದಾರ ಯಾರವ್ರ? ಏನವ? ಆ ಯಾರು? ಓ ಮುತ್ತವನ? ಅಲ್ಲಿ ಬಿ ಏನ್ ಬಿ ಬುದಿಗಿದ್ ಐತಿಲ್ ನಿಮಗ? ಆ ನಮ್ ತೋಟದಾಗ ಮಾವಿನಕಾಯಿ ತುಡು ಮಾಡಕ್ ಬಂದಿರ?
ಅಯ್ಯಪ್ಪ, ನಮ್ಮ ಹೊಲಕ್ಕೆ ಹೋಗೋ ದಾರಿ ಸುದ್ದಿಲ್ಲ. ಅದಕ್ಕ ನೋಡಿದಾರೆ ಹಾಸಿ ನಿನ್ನ ಹೊಲದಾಗ ಹೆಜ್ಜೆ ಇಡುವಂಗಾತು. ನಿನ್ನ ಮಾವಿನಕಾಯಿ ಯಾರು ತಗೊಂಡಾರೆ ಯಪ್ಪ?
ಮತ್ತ ಆಗೆಲ್ಲಿಂದ ನೋಡಾಕತ್ತೀನಿ, ಬರೇ ಮಾವಿನಕಾಯಿನ ನೋಡಾಕತ್ತಿ, ಮುಂದಕ್ಕೆ ಹೆಜ್ಜೆ ಕಿತ್ತ ಇಡವಲ್ಲಿ.
ಏ ಯಪ್ಪ, ನಾನು ಹೊಟ್ಲಿದೀನಿ, ಅದಕ್ಕ ತಿನ್ಬೇಕು ಅನಸ್ತು. ಆದ್ರ ಒಂದು ಹೊರ್ಕೊಂಡಿಲ್ಲ ಯಪ್ಪ.
ಏ ನಿನ್ನ ಆಂಬ್ಳ ಮೊದ್ಲೇಕ ಹೇಳಬೇಕಿಲ್ಲ ಬೇ. ತಡಿ, ನಾನ ಹರಿದ್ ಕೊಡ್ತೀನಿ ತಡಿ.
ರೋಗಿ ಬಯಸಿದ್ದು ಹಾಲು ಅನ್ನ, ವೈದ್ಯ ಹೇಳಿದ್ದು ಹಾಲು ಅನ್ನ, ಹಂಗತಿ ಆತು. ಮಾವಿನಕಾಯಿ ತಿನ್ನೋ ಮಟ್ಟ ಸಮಾಧಾನ ಇದ್ದಿದ್ದಿಲ್ಲ.
ಮೊದ್ಲೇಕ ಹೇಳಬಾರ್ದನವ ಹಿಂಗಂತೇಳಿ ಹರಿದ್ ಕೊಡ್ತಿದ್ದೆ. ತಡಿವ, ಹರಿದ್ ಕೊಡ್ತೀನಿ, ತಗೋ ಹಿಡಿಯವ.
ನಾ ಒಂದಕ್ಕೆ ಹೇಳಿದ್ನಲ್ಲ ಯಜ್ಜ, ಇಟ್ಟುಕೊಂಡ ಮಾವಿನಕಾಯಿ ಕೊಟ್ಟಿ.
ನೋಡುವ, ಬಸ್ರಿ ಬೇಕೇದಾಗ ಹೆಣ್ಮಕ್ಳಿಗೆ ಮಾವಿನಕಾಯಿ ತಿನ್ಬೇಕ ಅನ್ನಿಸ್ತತಿ, ಹುಂಚಿಕಾಯಿ ತಿನ್ಬೇಕ ಅನ್ನಿಸ್ತತಿ. ನನಗೂ ಅರ್ಥ ಆಗತ್ತೆ ಬೇ, ತಗೋ. ಹಾ ತಿನ್ನ. ನಿನಗ ಹಂಗೇನಾರ ಮತ್ತ ನೋಡಿಲ್ಲಿ ಮಾವಿನಕಾಯಿ ತಿನ್ಬೇಕ ಅನ್ನಿಸ್ತಂದ್ರ ನೋಡಿಲ್ಲಿ ಯಾರನ್ನ ಕೇಳಕ್ ಹೋಗ್ಬೇಡ, ನಿನ್ಗೆ ಎಷ್ಟು ಮಾವಿನಕಾಯಿ ಬೇಕು ಅಟ್ಟು ಹರ್ಕೊಂಡು ಹೋಗುವ.
ಆಯ್ತು ಅಜ್ಜ. ಹೆಂಗಾದ್ರೂ ನಮ್ಮ ಹನಿಮಿಗೆ ಮಾವಿನಕಾಯಿ ಹರ್ಕೊಂಡು ಹೋಗಂತ ಏನ ಇದ ನೆಪದಾಗ ಮಾವಿನಕಾಯಿ ಹರ್ಕೊಂಡು ಇವನ ಪಾಡಿಗೆ ಹಾಕಿ ಮಾವಿನ ಹಣ್ಣು ಮಾರಿದ್ನಿ ಅಂದ್ರೆ ರೊಕ್ಕ ಬರ್ತಾವ. ಇದನ್ನ ಮಾಡ್ತೀನಿ ತಡಿ. ಹೆಂಗಾದ್ರೂ ಇವ ಮುದುಕ ಯಾರಿಗೂ ಏನು ಕೊಡಂಗಿಲ್ಲ. ನಮ್ಮ ಹನಿಮಿಗೆ ಯಾವ ಬೇಕಾದ ಬಂದು ಮಾವಿನಕಾಯಿ ಕಿತ್ಕೊಂಡು ಹೋಗಂದಾನ. ಇದು ಒಂದು ಬಿಸ್ನೆಸ್ ಆಗುತ್ತದ, ಆಟ ಮಾಡ್ತೀನಿ.